ಏ ಸಹನಾ, ಏನೇ ಇದು? ಎಷ್ಟು ಅಂತ ಈ ಹಾಳ್ ಬೈಕ್ನ ಓಡಿಸ್ತಾ ಇರ್ತೀಯ ನೀನು? ಛೇ, ಇದರಿಂದನೇ ಈ ದರಿದ್ರ ಬೈಕಿಂದ ನಮ್ ಜೀವನ ಎಲ್ಲ ಹಾಳಾಗೋಯ್ತು. ನಮ್ ಜೀವನಕ್ಕೆ ಆಧಾರವಾಗಿದ್ದವ್ರನ್ನ ಈ ಬೈಕ್ ಆಕ್ಸಿಡೆಂಟ್ ಇಂದ ಕಳ್ಕೊಂಡಿದ್ದಾಯ್ತು. ಛೇ, ಸರಿ ನೀನ್ ನಡಿ, ಕಾಲೇಜಿಗೆ ಲೇಟ್ ಆಗ್ತಾ ಇದೆ.
ನಾನಿನ್ನು ಕಾಲೇಜ್ಗೆ ಹೋಗಲ್ಲ ಅಮ್ಮ.
ಏನು, ಕಾಲೇಜಿಗೆ ಹೋಗಲ್ವಾ?
ಅದು ಕಾಲೇಜ್ಗೆ ಫೀಸ್ ಕಟ್ಟಿಲ್ಲ ಅಂತ ನೆನ್ನೆನೇ ಎಲ್ಲರ ಮುಂದೆ ಕ್ಲಾಸಿಂದ ಹೊರಗೆ ಹಾಕಿದ್ರಮ್ಮ.
ಆಯ್ತು, ನಾನು ಇನ್ನೊಂದಿಷ್ಟು ಕಡೆ ನಿನ್ ಕಾಲೇಜ್ ಫೀಸಿಗೆ ಟ್ರೈ ಮಾಡ್ತೀನಿ. ನಿಮ್ಮಪ್ಪ ಇದ್ದಿದ್ರೆ ನಮ್ಗೆ ಈ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ. ಅಣ್ಣ, ಅವ್ರು ಹೋದಾಗಿಂದ ನನ್ನ ಜೀವನ ನಡೆಸೋದೇ ತುಂಬ ಕಷ್ಟ ಆಗಿದೆ. ನನ್ನ ಮಗಳು ಕಾಲೇಜ್ ಫೀಸ್ ಕಟ್ಟೋಕ್ಕೂ ನನ್ನ ಹತ್ರ ದುಡ್ಡಿಲ್ಲ. ಯಾರನ್ನ ಕೇಳಿದ್ರೂ ಸಹಾಯ ಮಾಡ್ತಾ ಇಲ್ಲ ಅಣ್ಣ. ನಿಮ್ಮಿಂದ ಏನಾದ್ರು ಸಹಾಯ ಆಗ್ಬೋದಾ ಅಣ್ಣ?
ಮಾಡ್ತೀನಮ್ಮ. ಅಲ್ಲ, ನೀನ್ ಯಾಕೆ ಅವ್ರ ಹತ್ರ ಇವ್ರ ಹತ್ರ ಹೋಗಿ ದುಡ್ಡು ಕೊಡಿ ಅಂತ ಕೈ ಚಾಚಬೇಕು? ಈ ಥರ ಎಲ್ಲ ಆಗಬಾರ್ದು ಅಂತ ನಿನ್ನ ಗಂಡ ಇನ್ಶೂರೆನ್ಸ್ ಮಾಡ್ಸವನಲ್ಲ.
ಹೌದಾ? ಏನು ಹೇಳ್ತಾ ಇದ್ದೀರಾ ಅಣ್ಣ?
ಹೌದಮ್ಮ. ಅವತ್ತೊಂದಿನ ನಾನು ಮಂಜಣ್ಣ ಕೆರೆ ದಂಡೆ ಮೇಲೆ ಬರ್ತಾ ಇದ್ದೋ. ಏ ಮಂಜಣ್ಣ, ಯಾಕೆ ಮಂಜಣ್ಣ, ನಾನು ಅವಾಗ್ಲಿಂದನೂ ನೋಡ್ತಾನೆ ಇದ್ದೀನಿ, ಏನೋ ಬೇಜಾರಲ್ಲಿರ್ತೀಯಲ್ಲ, ಯಾಕೆ? ಏನಾಯ್ತು? ಏನು ಓಡ್ತಾ ಇದೆ ನಿನ್ನ ತಲೆಯಲ್ಲಿ? ನನಗಾದ್ರೂ ಹೇಳು ಸ್ವಲ್ಪ.
ಏನು ಹೇಳಿ ರಾಜಪ್ಪ, ನನಗಿರೋಳು ಒಬ್ಳೆ ಮಗಳು. ಇವತ್ತಲ್ಲ ನಾಳೆ ಬೆಳೆದು ದೊಡ್ಡವಳಾಗ್ತಾಳೆ. ಅವಳ ಜೀವನಕ್ಕೆ ಅಂತ ನಾನು ಏನೂ ಮಾಡಿ ಮಡಗಿಲ್ಲ. ಮಾಡ್ತಾ ಇರೋ ಸಂಪಾದನೆ ಎಲ್ಲ ಮನೆ ಖರ್ಚು ವೆಚ್ಚಕ್ಕೆ ಸಾಕಾಗ್ತಾ ಇಲ್ಲ. ನಮಗೆ ಅವ್ರಿವ್ರು ಮಾಡಿಟ್ರೋ ಆಸ್ತಿನೂ ಇಲ್ಲ. ಮುಂದೆ ನಮ್ಮ ಜೀವನ ಹೆಂಗೆ ಅನ್ನೋದೇ ದೊಡ್ಡ ಚಿಂತೆ ಹಾಕುಂತದೆ ಕಣ್ ರಾಜಪ್ಪ.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ ಮಂಜಣ್ಣ? ಈಗ ಸರ್ಕಾರದ ವತಿಯಿಂದ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಇದೆ. ಅದರಲ್ಲಿ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟು. ಹಾಗೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ಅಂತ ಇದೆ, ಅದು ಕೂಡ ಸರ್ಕಾರದ ವತಿಯಿಂದನೇ. ಅದರಲ್ಲಿ ವರ್ಷಕ್ಕೆ ನಾನೂರ ಮೂವತ್ತಾರು ರೂಪಾಯಿ ಹಾಕು. ಎರಡಕ್ಕೂ ನಿನ್ನ ಹೆಂಡತಿನ ನಾಮಿನಿ ಮಾಡು. ಏನಾದ್ರೂ ಒಂದು ವೇಳೆ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಡಿ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಏನಾದ್ರೂ ಆಕ್ಸಿಡೆಂಟ್ ಆಗಿ ಭಾಗಶಃ ಶಾಶ್ವತ ಅಂಗವೈಕಲ್ಯ ಏನಾದ್ರೂ ಉಂಟಾಯ್ತು ಅಂತಂದ್ರೆ ಒಂದು ಲಕ್ಷ ರೂಪಾಯಿ ಬರುತ್ತೆ. ಇನ್ನು ಈ ಜೀವನ್ ಜ್ಯೋತಿ ಬಿಮಾ ಯೋಜನೆ ಇದೆಯಲ್ಲ, ಇದರಲ್ಲಿ ವ್ಯಕ್ತಿ ಯಾವುದೇ ರೀತಿ ಮರಣ ಹೊಂದಿದ್ರು ಕೂಡ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಇದು ನಿನ್ನ ಹೆಂಡತಿ ಮಕ್ಕಳಿಗೆ ಆಸರೆ ಆಗುತ್ತೆ.
ಸರಿ, ಆ, ಇದನ್ನೆಲ್ಲ ಎಲ್ಲಿ ಮಾಡಿಸ್ಬೇಕು? ನನ್ಗೇನು ಗೊತ್ತಾಗಲ್ಲ ಕಣಪ್ಪ.
ಏ, ನಿನ್ ಖಾತೆ ಇಲ್ವಾ? ಆ ಬ್ಯಾಂಕಲ್ಲೇ ಈ ಸ್ಕೀಮ್ನ ತೆಗಿಬೋದು.
ಆ, ಆಮೇಲೆ ಈ ಯೋಜನೆಗಳಿಗೆ ನೋಂದಾಯಿಸ್ಕೊಳ್ಳೋದಕ್ಕೆ ವಯಸ್ಸಿನ ಮಿತಿ ಏನಾದ್ರು ಇದೆಯಾ?
ಇದೆ. ಈ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗೆ ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸಿನವರಷ್ಟೇ ನೋಂದಾಯಿಸ್ಕೊಳ್ಬೋದು. ಈ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗೆ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನವರು ನೋಂದಾಯಿಸ್ಕೋಬೋದು.
ಎಂಥ ಒಳ್ಳೆ ವಿಚಾರ ಹೇಳ್ದೆ ರಾಜಪ್ಪ. ನಿಜವಾಗ್ಲೂ ನನಗೆ ಇದ್ಯಾವುದೂ ಗೊತ್ತಿರಲಿಲ್ಲ. ಈ ಎಲ್ಲ ಯೋಜನೆಗಳು ನಮ್ಮಂಥ ಬಡವ್ರಿಗೆ ಎಷ್ಟು ಸಹಕಾರಿಯಾಗಿವೆ. ನಾನು ಇವತ್ತೇ ಬ್ಯಾಂಕ್ ಹೋಗ್ಬಿಟ್ಟು ಈ ಎರಡು ಯೋಜನೆಗಳಿಗೆ ನೋಂದಣಿ ಮಾಡ್ಕೊಳ್ತೀನಿ.
<laughs> ಮಾಡು ಮಾಡು, ಮೊದಲ ಕೆಲಸ ಮಾಡು, ಒಳ್ಳೇದಾಗ್ಲಿ.
ಸರಿ, ನಡಿ ಹೋಗೋಣ ಮತ್ತೆ.
ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ ಅಮ್ಮ, ಬಾಯ್.
ಹೋಗ್ಬೇಕಂತ. ಸದ್ಯ ಇವರು ಎರಡೂ ಯೋಜನೆಗೆ ನೋಂದಾಯಿಸಿಕೊಂಡಿದ್ರಿಂದ ನಮಗೆ ನಾಲ್ಕು ಲಕ್ಷ ರೂಪಾಯಿ ಬಂತು. ಇವ್ರು ಹೋಗಿನೂ ನಮ್ಮ ಜೀವನಕ್ಕೊಂದು ಆಧಾರ ಮಾಡಿ ಹೋದ್ರಲ್ಲ.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಈ ಎರಡು ಯೋಜನೆಗಳು ಪ್ರತ್ಯೇಕವಾಗಿ ಎರಡು ಲಕ್ಷದ ಲೈಫ್ ಕವರ್ ನೀಡುವುದರ ಮೂಲಕ ನಿಮ್ಮ ಕುಟುಂಬದ ಭವಿಷ್ಯವನ್ನು ಸುರಕ್ಷಿತವಾಗಿಡುವಲ್ಲಿ ಸಹಾಯ ಮಾಡುತ್ತವೆ. ಈ ಎರಡು ಯೋಜನೆಗಳ ಉಪಯೋಗವನ್ನು ಪಡೆದುಕೊಳ್ಳಲು ಈ ಯೋಜನೆಗಳಿಗೆ ನೋಂದಾಯಿಸಿಕೊಂಡು ಆಟೋ ರಿನೀವಲ್ ಆಪ್ಷನ್ ಅನ್ನು ಆಯ್ಕೆ ಮಾಡಿ. ಪ್ರತಿ ವರ್ಷ ಮೇ ತಿಂಗಳಿನಲ್ಲಿ ನಿಮ್ಮ ಖಾತೆಯಲ್ಲಿ ನಾನ್ನೂರ ಐವತ್ತಾರು ರೂಪಾಯಿಗಳು ಇರುವ ಹಾಗೆ ನೋಡಿಕೊಂಡು ಈ ಯೋಜನೆಗಳ ಉಪಯೋಗವನ್ನು ಪಡೆದುಕೊಳ್ಳಿ.